ಸನ್ಮಾನ್ಯ ಅಧ್ಯಕ್ಷರೇ,
ಸಚಿವರು
ಅರಳಿದ ಸರ್ಕಾರ ನೋಡಿ, ಒಂದು ಮಂತ್ರಿ ಇಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ.
ಮಂತ್ರಿ ಖಾಲಿ, ಮಂತ್ರಿ ಖಾಲಿ.
Zero sir, zero zero
ಅಧ್ಯಕ್ಷರೇ,
ಮಾತಾಡ್ತಿದ್ದಾಳೆ.
zero.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಕಳಕಳಿಯಿಂದ ನೀವು ಕಳಕಳಿಯಿಂದ ಅಧಿವೇಶನ ನಡಿಬೇಕು ಒಳ್ಳೆ ಉದ್ದೇಶದಿಂದ ತಾವು ಮಾಡ್ತಾ ಇದ್ದೀರಾ, ಹೊಸ ಹೊಸ ರೂಲ್ಸ್ ಎಲ್ಲ ಮಾಡ್ತಾ ಇದ್ದೀರಾ.
Second line zero.
ಆದ್ರೆ ನಿಮ್ಗೆ ಸ್ಪಂದನೆ ಮಾಡುವಂತ ಜನ ಯಾರು ರೂಲಿಂಗ್ ಪಾರ್ಟಿ ಅವರು ಅಧಿವೇಶನ ನಡೆಸಬೇಕಾದ್ರೆ ಫಸ್ಟ್ ಅವರು ಸರಿಯಾಗಿ ನಡ್ಕೊಬೇಕು, ಮಾಡಲ್ಲಾಗ್ಬೇಕು, ಆಡಳಿತ ಪಕ್ಷ ಮಾಡಲ್ಲಾಗ್ಬೇಕು. ಇವತ್ತು ಯಾವ ಮಾಡಲ್ಲಾಗಿದ್ದಾರೆ ನೋಡಿ, ಒಬ್ಬ ಮಂತ್ರಿಗಳು ಮಂತ್ರಿಗಳು ಇಲ್ಲೇ ಇಲ್ಲ, ಒಂದ್ ಫ್ರಂಟ್ ಬೆಂಚ್ ಪೂರ್ತಿ ಖಾಲಿ ಇದೆ.
ಇದಾರೆ, ಐದ್ ಜನ ಇದಾರೆ.
ಯಾರು ಈಗ ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತೀನಿ ಅಂತಾರೆ, ಏನ್ ಅರ್ಥ ಹಿಂಗ್ ನಡ್ಕೊಂಡು ಹೋದ್ರೆ?
ಅಲ್ಲ, ಐದ್ ಜನ ಇದಾರಲ್ಲ ಸ್ವಾಮಿ. ಈಗ ಮಾದೇವಪ್ಪ ಅವರು ಸೀನಿಯರ್
ದಯವಿಟ್ಟು ಒಂದ್ ಹತ್ತು ನಿಮಿಷ ಮುಂಚೆ ಹಾಕಿ.
ಕೋನ್ ರೆಡ್ಡಿ ಅವರ ನೀವರ ಬರ್ರಿಪ್ಪ ಒಂದಿಟ್ಟು ಮುಂದೆ.
ತಾವು ಹತ್ತು ಗಂಟೆಗೆ ಹೇಳಿದ್ರೆ ನಾವು ಒಂಬತ್ತು ಮುಕ್ಕಾಲ್ಗೆ ಬಂದ್ವಿ,
ಕೋನ್ ರೆಡ್ಡಿ ನೀ ಬಂದ್ಬಿಡು ಅಪ್ಪ.
ಇಲ್ಲಿ
ಒಂಬತ್ತು ಮುಕ್ಕಾಲ್ಗೆ ಬಂದು ಕೂತಿದ್ದೀರಿ ನಾವೆಲ್ಲ. ದಯವಿಟ್ಟು ಬುದ್ಧಿ ಕಲೀಲಿ ಅವ್ರಿಗೆ, ಒಂದ್ಸರಿ ಬುದ್ಧಿ ಕಲ್ಸಿ ನೋಡಿ. ಬೇರೆ ಮಾತಲ್ಲಿ ಅವ್ರು ಬುದ್ಧಿ ಕಲಿಯಲ್ಲ.
ಅಲ್ಲ, ನಿಮ್ ಸರ್ಕಾರದಾಗ ಒಬ್ರು ಇರ್ತಿದ್ದಿಲ್ಲ, ಈಗ ಐದ್ ಬಂದಿದಾರ ಅಲ್ತೇ
ನೀವು ಒಂದ್ ಹತ್ತು ನಿಮಿಷ ಮುಂದೆ ಹಾಕಿ, ಬುದ್ಧಿ ಕಲೀಲಿಲ್ಲ ಅಂದ್ರೆ ಕೇಳಿ ನನ್ಗೆ.
ಅಲ್ಲ, ನೀ- ನೀವಾರ ಬಂದ್ ಕೂತ್ಬಿಟ್ರಿ ಅನ್ಕತ್ತ.
ಅಲ್ಲಲ್ಲ, ನಿಮ್
ಅಲ್ಲ, ನೀ ನೀರ
ದಯವಿಟ್ಟು ಹತ್ತು ನಿಮಿಷ ಮುಂದೆ ಹಾಕಿ,
ಸರ್ಕಾರದಾಗ ಒಬ್ರು ಇರ್ತಿದ್ದಿಲ್ಲ, ನಾವು ಐದ್ ಹತ್ತು
ಬಾ ಅಣ್ಣ, ನೀವೊಬ್ಬ
ಪರವಾಗಿಲ್ಲ, ನಮ್ಗೇನು
ಬಂದಿದ್ದೇವೆ.
ಬಂದ್ರೆ ಅಟ್ಲೀಸ್ಟ್ ಮಾತಾಡಕರ ಆಕೈತೆ ಅನುಕೂಲ.
ಬೇಜಾರಿಲ್ಲ, ಹತ್ತು ನಿಮಿಷ ಮುಂದೆ ಹಾಕಿ ದಯವಿಟ್ಟು.
ಈಗ ಕಾನ್ರೆಡ್ಡಿ ಅವರು ಕೂತ್ಕೊಳ್ಳಿ.
ಅಧ್ಯಕ್ಷ ಅಧ್ಯಕ್ಷ ಹೋಮ್ ಮಿನಿಸ್ಟರ್ ಆಮೇಲೆ ಲಾ ಮಿನಿಸ್ಟರ್ ಇಬ್ರು ಕೌನ್ಸಿಲ್ ಕ್ವಶನ್ ಎರಡು ಕ್ವಶನ್ ಮುಗಿಸ್ಕೊಂಡ್ ಬರ್ತಾರೆ. ಎಲ್ಲಾರು ಮಾದೇವಪ್ಪ ಸೀನಿಯರ್ ಮಿನಿಸ್ಟರ್ ಬಂದಿದ್ದಾರೆ, ಸ್ಟಾರ್ಟ್ ಮಾಡಿ.
ನೋಡಿ, ಕತೆ ಎಲ್ಲ ಹೇಳ್ಬೇಡಿ ವಿಪ್ ಅವರೇ,
ಮೂರ್ ಜನ ಮಿನಿಸ್ಟರ್ ಇದ್ದಾರೆ ನಮ್ಮವ್ರು ಇಲ್ಲಿ.
ಪಾಪ ರೇ, ಪಾಪ ಪಾಪ.
ವಿಪ್ ವಿಪ್ ಅವರೇ,
ಅಧ್ಯಕ್ಷರೇ ಓದಿ, ಯಾರ್ಯಾರು ಇರ್ಬೇಕು ಓದಿ, ಹೆಸರು ಓದಿ ದಯವಿಟ್ಟು, ಹೆಸರು ಓದಿ ಯಾರ್ಯಾರು ಇರ್ಬೇಕು ದಯವಿಟ್ಟು.
ವಿಪ್ ಅವರೇ,
ಈ ಸದನದಲ್ಲಿ ಯಾರ್ಯಾರು ಇರ್ಬೇಕು ಹೆಸರು ಐತೆ ನಿಮ್ಮ ಹತ್ರ, ದಯವಿಟ್ಟು ಓದಿ ಪ್ಲೀಸ್, ದಯವಿಟ್ಟು ಓದಿ.
ಸಹಕಾರದೊಂದಿಗೆ ನೀವು ಘೋಷಣೆ ಮಾಡಿದ್ದೀರಾ, ನೋಡ್ರಿ ಸಭಾಧ್ಯಕ್ಷರೇ, ನೀವು ನಿಶ್ಚಯ ಮಾಡಿದ್ದೀರಾ.
ಯಾರು ಓದಿ? ವಿಧಾನ ಪರಿಷತ್ ಬಿಟ್ಬಿಡಿ,
ಈಗ ವಿಪ್ ಅವರೇ, ಇಲ್ಲಿ ಬಂದು ಕತೆ ಹೇಳಿದ್ರೆ ಆಗುದಿಲ್ಲ. ಅಲ್ಲಿ ಇಲ್ಲಿ ಬರುವವರು ಬರ್ಬೇಕು ಇದರಲ್ಲಿ. ಈಗ ಒಂಬತ್ತು ಗಂಟೆ ನಾವು ಹತ್ತು ಗಂಟೆ ಯಾಕೆ ಇಡೋದು ಅಂತದ್ದು?
ಸರ್, ನಾನು ನಿಮ್ ಡೈರೆಕ್ಷನ್, ನಮ್ಮ ಸಭಾನಾಯಕರ ಡೈರೆಕ್ಷನ್ ವಿಪ್ ಇಶ್ಯೂ ಮಾಡಿದೀನಿ.
ಅಧ್ಯಕ್ಷರೇ,
ಶಾಸಕರೆಲ್ಲ ಬಂದಿದ್ದಾರೆ, ಶಾಸಕರು
ಕೋಟಿಯಲ್ಲಿ ಹೆಚ್ಚಿನ ಹಣ ಸರಾಯಿ ಖರೀದಿಗೆ ಮಾಡಿದ್ದಾರೆ ಅಂತ ಹೇಳಿ ಇಡೀ ಪ್ರೆಸ್ ನೋಟ್ ರಿಲೀಸ್ ಮಾಡಿದೆ.
ಅಲ್ಲ, ಅದು ಇದು ಇದು ಮುಗಿಲಿಲ್ಲ.
ಆದ್ರೆ ಇಂಥ ಗಂಭೀರವಾದಂತ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳು ಅವ್ರ ನೈತಿಕ ಜವಾಬ್ದಾರಿ ಇದೆ. ಅವರೇ ಇಲ್ಲಾರ್ದೇನೆ ಹೆಂಗ್ ಸದನ ನಡೆಸ್ತೀರಿ ನೀವು? ಇಡೀ ಇಡೀ ಅವ್ರು ನಿನ್ನೆ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಹಣ ಸರಾಯಿ ಖರೀದಿಗೆ
ಬರ್ಲಿ ಅವ್ರು ಪಾಪ, ಓಡೋಡಿ ಒಬ್ಬೊಬ್ಬರೇ ಬರೋದು ಬೇಡ, ಫುಲ್ ಟೈಮ್ ಬರ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬಳ್ಳಾರಿ ಚುನಾವಣೆ ಸಲುವಾಗಿ ಬಹಳ ಸ್ಪಷ್ಟವಾಗಿ ಇವತ್ತು ಇಡೀ ಪ್ರೆಸ್ ನೋಟ್ ಮಾಡಿದೆ.
ಅಟ್ಲೀಸ್ಟ್ ಒಂದು ನಾಲ್ಕೈದು ಜನ ಮಂತ್ರಿಗಳಾದ್ರೂ ಫ್ರಂಟ್ ಬೆಂಚ್ ಅವ್ರು ಬರ್ಲಿ, ಕಳ್ಸಿ.
ಆದ್ರೆ ಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಯಾವುದೇ ಉಪಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಸಚಿವ ಸಂಪುಟದಲ್ಲಿರುವಂತಹ ಸಚಿವರಿಗೆ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.